ಅಕ್ರಮವಾಗಿ ಗಾಂಜಾ ಗಿಡಗಳು ಬೆಳೆದಿದ್ದ ತಂದೆ ಮಗನ ಬಂಧನ. ಕೆಂಚಾರ್ಲಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಕೋಡೆಗಂಡ್ಲು ಗ್ರಾಮದಲ್ಲಿ ಗಾಂಜಾ ಗಿಡಗಳು ಪತ್ತೆ. ಚಿಂತಾಮಣಿ ತಾಲೂಕಿನ ಚಿಲಕಲನೇರ್ಪು ಹೋಬಳಿಯ ಕೋಡೆಗಂಡ್ಲು ಗ್ರಾಮದ ವಾಸಿ ಚಿಕ್ಕಸುಬ್ಬಣ್ಣ ಬಿನ್ಲೇಟ್ ಬಂಗಿ ಪೆದ್ದಣ್ಣ ಮತ್ತು ಪುತ್ರ ಸುಬ್ಬಾರೆಡ್ಡಿ ಇಬ್ಬರು ತಮ್ಮ ತೋಟದ ಜಮೀನಿನಲ್ಲಿ ಅಕ್ರಮವಾಗಿ ಬೆಳೆಸಿದ ಗಾಂಜಾ ಗಿಡಗಳನ್ನು ಪತ್ತೆ ಮಾಡಿ ವಶಕ್ಕೆ ಪಡೆದುಕೊಳ್ಳುವುದರಲ್ಲಿ ಕೆಂಚಾರ್ಲಹಳ್ಳಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಸದರಿ ಗ್ರಾಮದ ಚಿಕ್ಕಸುಬ್ಬಣ್ಣ ಮತ್ತು ಮಗ ಸುಬ್ಬಾರೆಡ್ಡಿ ಎಂಬುವವರ ತೋಟದ ಜಮೀನಿನಲ್ಲಿ ಅಕ್ರಮವಾಗಿ ಗಾಂಜಾ ಗಿಡಗಳನ್ನು ಬೆಳೆಸಿದ್ದಾರೆ ಎಂಬ ಖಚಿತ ಮಾಹಿತಿಯ ಮೇರೆಗೆ ಕೆಂಚರ್ಲಹಳ್ಳಿ ಠಾಣೆಯ ಪೊಲೀಸರು ದಾಳಿ ಮಾಡಿದ್ದಾರೆ. ಚಿಕ್ಕಸುಬ್ಬಣ್ಣ ಅವರ ತೋಟದ ಜಮೀನಿನ ಸರ್ವೆ ನಂಬರ್ 11/1ರಲ್ಲಿ ಪೊಲೀಸರು ದಾಳಿ ನಡೆಸಿ ಪರಿಶೀಲಿಸಿದಾಗ 4ರಿಂದ 5 ಅಡಿ ಬೆಳೆದಿರುವ 9 ಗಾಂಜಾ ಗಿಡಗಳು ಕಂಡುಬಂದಿವೆ. ಇನ್ನು ತಂದೆ ಚಿಕ್ಕಸುಬ್ಬಣ್ಣ ತಮ್ಮ ತೋಟದಲ್ಲಿ ಗಾಂಜಾ ಗಿಡಗಳು ಬೆಳೆಸುತ್ತಿದ್ದು, ಅದನ್ನು ಮಗ ಮಾರಾಟ ಮಾಡುತ್ತಿದ್ದಾನೆ ಎಂದು ತಿಳಿದು ಬಂದಿದೆ. ಆರೋಪಿಯು ಅಕ್ರಮವಾಗಿ ಮಾರಾಟ ಮಾಡುವ ಉದ್ದೇಶದಿಂದ ಗಿಡಗಳನ್ನು ಬೆಳೆಸಿದ್ದಾರೆ ಎಂದು ಪರಿಶೀಲನೆಯ ವೇಳೆ ಕಂಡುಬಂದಿದೆ. ಡಿವೈಎಸ್ಪಿ ಮುರಳೀಧರ ಮತ್ತು ಸರ್ಕಲ್ ಇನ್ಸ್ಪೆಕ್ಟರ್ ಅವರ ಸಮ್ಮುಖದಲ್ಲಿ ಗಾಂಜಾ ಗಿಡಗಳನ್ನು ಪೊಲೀಸ್ ಸಿಬ್ಬಂದಿ ಕಿತ್ತು ತೂಕದ ಯಂತ್ರದ ಮೂಲಕ ತೂಕ ಮಾಡಿದಾಗ 1 ಕೆಜಿ 850 ಗ್ರಾಂ ಇರುತ್ತದೆ. ಸುಮಾರು 15,000 ರೂಪಾಯಿ ಬೆಲೆ ಬಾಳುತ್ತದೆ. ಆರೋಪಿಯನ್ನು ಬಂಧಿಸಿ ನ್ಯಾಯಾಂಗ ಬಂಧನಕ್ಕೆ ಒಳಪಡಿಸಲಾಗಿದೆ. ಗಾಂಜಾ ಗಿಡಗಳನ್ನು ವಶಪಡಿಸಿಕೊಂಡು ಮುಂದಿನ ಕ್ರಮ ಕೈಗೊಂಡಿದ್ದಾರೆ. PSI M Shivakumar, Batlahalli PSI Puneeth, ASI R Chandrakumar, ಸಿಬ್ಬಂದಿ ಲಕ್ಷ್ಮೀಪತಿ, ಅನಿಲ ಹಾಗೂ ಜೀಪ್ ಚಾಲಕ ವೆಂಕಟೇಶ್ ದಾಳಿಯ ತಂಡದಲ್ಲಿ ಭಾಗವಹಿಸಿದ್ದರು. ಕೆಂಚಾರ್ಲಹಳ್ಳಿ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.